ಐತಿಹಾಸಿಕ ಚರಿತ್ರೆ ಉಳ್ಳಂತ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಇತ್ತೀಚೆಗೆ ನಿಧಿಯೊಂದು ದೊರೆತಿತ್ತು. ಈ ನಿಧಿ ದೊರೆತ ವಿಚಾರ ಜಗತ್ತಿನ ಗಮನ ಸೆಳೆದಿತ್ತು. ನಿಧಿ ದೊರೆತ ಹಿನ್ನೆಲೆಯಲ್ಲಿ ಈಗ ಉತ್ಖನನ ಕಾರ್ಯಕ್ಕೆ ಚಾಲನೆ ಕೊಡಲಾಗಿದೆ. ಕಳೆದ 3 ದಿನಗಳಿಂದ ಉತ್ಖನನ ಕಾರ್ಯ ಆರಂಭವಾಗಿದೆ. ಉತ್ಖನನ ಜಾಗದಲ್ಲಿ ಹಾವೊಂದು ಪ್ರತ್ಯಕ್ಷವಾಗಿದ್ದು, ಜೊತೆಗೆ ಲೋಹದ ಶಿವಲಿಂಗು ಸಹ ಪತ್ತೆಯಾಗಿದೆ. ಈ ಒಂದು ಎರಡು ಪ್ರಕರಣಗಳು ಸಾಕಷ್ಟು ಅಚ್ಚರಿಯನ್ನು ಮೂಡಿಸಿದೆ. ಈ ನಡುವೆ ಸಿಕ್ಕಂತ ನಿಧಿ ಸರ್ಕಾರಕ್ಕೆ ಕೊಟ್ಟು ತಲೆ ಮೇಲೆ ಕೈ ಚಾಚಿಕೊಳ್ತಿರುವ ಕುಟುಂಬ ಬೀದಿಗೆ ಬಂದಿದೆ. ಆದ್ದರಿಂದ ಸರ್ಕಾರ ಹಾಗೂ ಜಿಲ್ಲಾಡಳಿತ ಈ ಕುಟುಂಬಕ್ಕೆ ಯಾವ ರೀತಿ ಆಧಾರ ಆಗ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಈ ಕುರಿತಂತ ಒಂದು ಸ್ಟೋರಿ ಇಲ್ಲಿದೆ.
ನೀವು ಸರ್ರಿ ಈ ಕಡೆ.
ನಾವು ಸೈಡ್ ನಿಂತ್ವಲ್ಲೋ, ಮತ್ತೆ ನಮಗೆ ಸಿಕ್ಕೈತದ, ನಾವು ತೋರ್ಸ್ಬೇಕಲ್ಲ ಅವ್ರಿಗೆ.
ಬರ್ತಾ ಇದೆಯಲ್ಲ, ಓಕೆ.
ಇಲ್ಲಿ
ಎದ್ರದೈತೇನ್ರಿ
ಎದ್ರದಾಗ ಗೊತ್ತಿಲ್ಲ ಸರ, ಅಲ್ಲಿ ಇತ್ತದ.
ಅಲ್ಲಿತ್ತು ಹೇಳೇ ತಗೊಂಡೋಗೈತೆ.
ಹಾಂ,
ಇದು ಹೆಂಗೈತೆ ಹಂಗೈತ್ರಿ.
ಅಲ್ಲೇ ಇತ್ತಿರದ, ನಾವು ತಗೊಂಡಿದ್ವಿ ಅದನ್ನ, ಮತ್ತೆ ಹೊಳ್ಳಿ ಅಲ್ಲೇ ಇಟ್ಟಿವಿ ಬೇಸ್ಮೆಂಟ್ಗೆ.
ಆಗಲ್ಲ, ನಾವ ಇದನ್ನ ನೋಡ್ಕೊಂಡ್ ಕೂತಿಲ್ಲ.
ಸರ್ ನಮಸ್ತೆ ಸರ. ಹ್ಞೂ ರೀ ಸರ. ಇಲ್ಲ ಸರ್, ಫೋಟೋ ಇಲ್ಲ. ಹ್ಞೂ ಸರ್. ಹ್ಞೂ, ಕೈ ಹತ್ರ ಬಂದು ವಿಸಿಟ್ ಮಾಡ್ರಿ ನೋಡ್ಯಾರ ನಂತರ ಇದು ಮಾಡ್ತಾರೆ.
ಏ ಯಾವ್ದೈತನ್ರಿ ಅದು?
ಹಿತ್ತಾಳೆ ಹಿತ್ತಾಳೆ ಅದ.
ಯಾವ್ದೈತ?
ಹಿತ್ತಾಳಿ ಸರ್ ಅದು.
ಏ, ಅಲ್ಲ ಅಲ್ಲ, ಹಿತ್ತಾಳೆದ ಅದು.
ಅಲ್ಲ ಅಲ್ಲ ಅಲ್ಲ.
ನಡಿಪ, ನಡಿ ನಡಿ.
ರಮೇಶ,
ಆತ, ಅಲ್ಲೇ ಇರ್ಲೇನ್ರಿ ಅದ?
ನಾಷ್ಟ ಆತಾ?
ಅಲ್ಲೇ ಇಲ್ಲಿ ತಡ್ರಿ.
ಅಲ್ಲೇ ಇರ್ಲಿ.
ಅಲ್ಲೇ ಇರ್ಲಿ,
ನಾಷ್ಟ ಆಯ್ತಾ?
ಅಲ್ಲ, ಮತ್ತೆ ಅವ್ರು ಎಲ್ಲಿ
ಅಲ್ಲೇ ತಗೊಳ್ಳಿ ತಡ್ರಿ.
ಇಲ್ಲ.
ಸರ? ಅಲ್ಲೇ ಇಟ್ಟು ನೋಡ್ರಿ, ಮತ್ತೆ ಹೊಳ್ಳಿ ತಗೊಂಡ್ ಹೋಗಿದ್ದು ಮತ್ತೆ ತಂದಿಲ್ಲ ಅಂತಂದು ಎಲ್ಲ ಹೇಳ್ಬಿಡ್ರಿ, ಮತ್ತೆ ಹೆಂಗ್ ಹೇಳ್ಬಿಡ್ರಿ ಆಮೇಲೆ.
ಹಾಂ, ಬಂದೆ ಸರ್, ಬಂದೆ ಬಂದೆ.
ಇವತ್ತು 8 ದಿವಸ ಆತನ್ರಿ, 8 ದಿನ ಆತ್ರಿ ನಿಧಿ ಸಿಕ್ಕ.
ಪ್ರಜ್ವಲ್ ಬಂದ.
ಹ್ಞೂ.
ಶನಿವಾರ ಮಧ್ಯಾಹ್ನ.
ಲಕ್ಕ.
ಹಾಂ ಮಾರ ಸೌಂಡ್ ಆ ಕಡೆ.
ದೂರ ನಿಂತ್ರ.
ನಾ ಮಾಡಿ.
ನಾವು ಮಾಡ್ತೀವಿ ಬಾ.
ನಾ ಮಾಡಿ ಬರ್ಲಿಕ್ಕೆ.
ಆಯ್ತು ರೀ ಸರ್. ಪರಿಸ್ಥಿತಿ ಹಂಗೆ ಯಾವ ಯಾವ ಮಟ್ಟಕ್ಕೆ ಐತೆ ಅನ್ನೋದು.
ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮದ.
ನಮ್ಮ ನಾಳೆ ನಾಣಿ ಲೆಕ್ಕ.
ನಾಳೆ ಲೆಕ್ಕ ಮಾಡಿ.
Okay, rolling.
ಕಳೀತಾ ಬಂತು ಅಂದ್ರೆ ಈ ವಿಷಯ.
Okay, rolling.
Lakkundi ಈ ಬಗ್ಗೆ ಚರ್ಚೆಗಳು ನಡೆದಿದ್ವು. ಆ ನಿಧಿ ಸಿಕ್ಕಂತಹ ತರ ಕಡಿಯುವಂತಹ ಸಂದರ್ಭ.
ಮಾಡ್ರಿ, ಚಾಲು ಮಾಡ್ರಿ, ಚಾಲು ಮಾಡ್ರಿ.
ದುಡ್ಡೆಲ್ಲ.
ಮಾತಾಡ್ತಾರ.
ಬರ್ರಿ ಸರ್.
ಏನು ಮೀಡಿಯಾದಾಗ ಮಾಡ್ರಿ?
ಬರ್ರಿ ಸರ್.
ಮುಂದಿನ.
ಹಿಂಗ
ನೀವು ಒಳಗಿಂದ ಹೊರಗಿಂದ ಇತ್ತಂದ್ರೆ ವಾಡ್ಯಂದಂದ್ರ ಹಾಕ್ರಿ. ಇಲ್ಲಿ ಮಣ್ಣು ಯಾವುದೇ ಕಾರಣಕ್ಕೂ ಇಲ್ಲಿ ಹೋಗ್ಬಾರ್ದು.
ನೀ ಹೇಳಿಂದ ಮುಗೀತು.
ಸ್ವಲ್ಪ ನೀವು ಅಲ್ಲಿ ಬಂದ್ರೆ ಬರೀ ಹಿಸ್ಟ್ರಿ ಎಲ್ಲ ಅವಶೇಷಗಳನ್ನು ತೊಗೊಂಡು ಈಗೆಲ್ಲ ನೋಡಿ ಅದ್ರ ಹಿಂದೆ ಸರ್.
ಬಸಮ್ಮ, ಹಿಂದೈತಿ ಸೆಲ್ಫ್ ಹಿಂದೈತಿ ಅಲ್ಲಿ.
ತುಂಬ್ತಾ ಅಂತ ಹೊಸಮ್ ತುಂಬ್ತಾ ಅಂತ ಹೇಳಿದ್ನೇ ನಿನಗೆ? ನಾವು ಹೇಳೇನ, ನಾವು ಕೇಳಿವ.
ನೋಡ್ರಮ್ಮ, ಇಲ್ಲಿ ಸ್ವಲ್ಪ ಅಲ್ಲಿ ಕೆಳಗೆ ಕೆಳಗೆ ಅಲ್ಲೇ, ಹಾಂ, ಅಲ್ಲೇ ಅಲ್ಲೇ ಕೆಳಗೆ. ಹಾಂ, ಕೈ ಅಲ್ಲಿ ಹಾಕಿ ಗುದ್ದಿ ಹಾಕ್ರಿ. ಕೆಳಗೆ ಕೆಳಗೆ ಸಟ್ ಅಂತ ಸೌಂಡ್ ಬಂತಲ್ಲ ಕೆಳಗೆ.
ಹಂಗೆ ತಗೋ. ಕೈಲೇ ಅದು ಆಚೆ ಕಡೆನೂ.
ದೇವಸ್ಥಾನ ದೇವಸ್ಥಾನ.
ಇವ್ರ ಮನೆಗೆ ಬರ್ಬೇಕಂದ್ರೆ ಆ ಬದಿಯಿಂದ
ಹಾಂ, ಅಲ್ಲಿಂದ
ಈ ಕಡೆ ಇಲ್ಲ.
ಇಲ್ಲೇ ಸರ್. ಇಲ್ಲಿ ತನ ಅಷ್ಟೇ ಸರ್.
ಬರ್ರಿ.
ಬರ್ರಿ, ಗಡ್ಡೆ ಮನೆ.
ಮತ್ತೆ ನಿಂತ ರೋಡ್ ಮುಂದೆ.
ನೋಡಿ, ಏನು ನೋಡೋದ್ರ ಅನ್ನೋದ್ರ ಗೊತ್ತಾಗ್ಬೇಕಲ್ಲ.
ಮನೆ ಇದೆ ಸರ್. ಇಲ್ಲಿ ತನ ಅಷ್ಟು ಹೈಟ್ ಇತ್ತು ಸರ್ ಅದು ಮನೆ. ಇಲ್ಲಿದ್ದ ಹಿಂಗಿತ್ತು. ಇದೆಲ್ಲ ತೆಗೆದಾರ, ತೆಗೆದು ಇದು.
ಇಷ್ಟತ್ರ ದಿಬ್ಬ ಇತ್ತಿದು.
ಹ್ಞೂ ರೀ, ದಿಬ್ಬ ಸರ್, ಮನೆನೇ ಸರ್, ಮನೆನೇ.
ಒಳಗಡೆ ಹೋಗಿ.
ಹಾಂ, ಒಳಗೆ, ಇಲ್ಲಿ ಒಳಗೆ ಹೋಗಕ್ಕೆ ಮನೆನೇ ಸರ್. ಎಂಟ್ರೆನ್ಸ್ ಅಲ್ಲಿ ಸರ್.
ಇವು ತಂದೆ ಇಲ್ಲ ಸರ್, ತಾಯಿ ಅಷ್ಟೇ. ತಾಯಿ, ಅವ್ರ ತಾಯಿ. ಹಾಂ, ಇವೆಲ್ಲ ಇದೆಲ್ಲ ಮಣ್ಣು, ಹಾಳು ಮಣ್ಣು ಸರ್. ಬಂದು ಸರ್, ಅಂದಮೇಲೆ ಸಚಿವರು ತಿಳಿಸಿ ನಿಮಗೆ.
ಈ ಮನೆ ಇದೆಯಲ್ಲ, ಕೈ ಬದಲಾಗಿರೋ ಮನೆ ಇಲ್ಲ, ವಂಶ ಪರಂಪರೆ. 4 ಗಂಟೆಗೆ ಬರ್ರಪ್ಪ. SP ಆಫೀಸಲ್ಲಿ ಇದಾರೆ ಈಗ.
ಅದಕ್ಕೆ ಪ್ರಯತ್ನ ಆಗಬಾರ್ದು ಅನ್ನೋದಕ್ಕೆ ಇಲ್ಲಿ ಒಬ್ಬರು ಕನ್ನಡಿಗರನ್ನ ಹೋಗಿದ್ರು MS Nagaraj. Lakkundi ಬಗ್ಗೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಒಂದು ಭಾವನೆ.
ಇದೇ ಮನೆ ಕಲ್ಲು.
ಹಾಂ, ಹೌದು.
ಇದು ಹಳೆ ಮನೆ.
ಹಳೆ ಈ ಟೈಪ್ ಕಲ್ಲು ಇರ್ತವಲ್ಲ, ಅವನ್ನ ಸೆಟ್ ಸರ್, ಅವನ ಹಾಕಿ ಮಣ್ಣು ಹಾಕಿ ಹೊಳ್ ಕಟ್ಕೊಂಡು.
ಎಲ್ಲ ಪರಿಚಯಸ್ಥರು ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಗೊತ್ತದಾರ. ಹಿಂಗಾಗಿ ಇವರು ಆಗಿಂದಾಗ ಸ್ಥಾಪನೆ ಮೊನ್ನೆ ಏನು ಕಾರ್ಯಕ್ರಮ ಮಾಡಿ ಒಂದೇ ದಿವಸದೊಳಗೆ ಒಂದು ದಾಖಲೆ ಅಂತೇಳಿ ಸಾವಿರಾರು ಅದನ್ನು ಸರ್ಕಾರಕ್ಕೆ ಒಪ್ಪಿಸುವಂಥ ಪ್ರಾಚ್ಯ ವಸ್ತು ಪ್ರಜ್ಞೆ ಏನು ಮೊನ್ನೆ ಕಾರ್ಯಕ್ರಮ, ಪ್ರಾಚ್ಯ ವಸ್ತು ಪ್ರಜ್ಞೆ ಇದೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂದ್ರೆ ಇದು ಯಾವ ಕೆಲಸ ಮಾಡ್ತಾರೋ ಅಂತ ಹುಡುಗನಿಗೆ ಗೊತ್ತೈತಿ. ಏನಾರು ಸಿಕ್ಕರೆ ಅಲ್ಲೇ ತಂದು ಕೊಡ್ಬೇಕು. ನಾಣ್ಯಗಳು ಸಿಗ್ತಾವೆ. ಈಗ ಬಾಳೆಹಣ್ಣಿನ ತೋಟದೊಳಗೆ ಮನೆ ಸಿಗ್ತಾವೆ.
ಏನು ತೋರ್ಸ ಒಟ್ಟು ನಮ್ಮನ್ನ ಏನೋ ಮಾಡ್ತೀವಿ. ಕಂಟೆಂಟ್ ಲೈವ್ ಬ್ಯಾಕ್ ಪ್ಯಾಕ್ ಇಲ್ಲಿ ಕೊಟ್ರ ಹೆಂಗೆ?
ಪ್ಯಾರಲಲ್ ಆಗಿ ಮಾಡಿ ಅಧಿಕಾರದ ಮೆಂಬರ್.
ಮುಂದೆ ಅದು ನಮ್ಗೆ ಸೆಕ್ಷನಿಗೆ ಬೇಕಾಗ್ತಕ್ಕಂಥ ಎಷ್ಟು ಮಣ್ಣಿನ ಸರಗಳು ಬಿದ್ದಿದೆ, ಲೂಸ್ ಇರೋದ ಇಷ್ಟೆಲ್ಲ ಹಾಕಿದೆ ಸರ್ ಇದು.
ಯಾಕ ಸ್ವಲ್ಪ ಹಿಂಸರಿ ಬೇ.
ಇದು ಏನು ಬಾರಿ ಆಗಿದ್ದಿದೆ ಹೆಂಗೆ ಅನ್ಕೊಂಡ್ರಪ್ಪ.
ಇಲ್ಲ ಇಲ್ಲ ಸರ್, ಮಾಡ್ತೀವಿ.
ಇಲ್ಲಿ ಕಂಬ ಹಾಕಿ.
ಕಂಬ ಹಾಕಿ ಮಾಡ್ತೀವಿ.
ಹೈಸ್ಕೂಲ್ ಕಟ್ಟಡ ಏನು ತೆರವು ಮಾಡಿದರು, ಡೆಮಾಲಿಷ್ ಮಾಡಿದರು. ಇದು ಇನ್ನೂ ಒಂದು 5 ಫೂಟು ಔಟ್ಲುಕ್ಕು. ಈಗ ಎಲ್ಲರಿಗೂ ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಕುತೂಹಲ. ಈಗ ನಿಮಗೆ ಗೊತ್ತಾಯಿತು, ಅಲ್ಲಿ ಏನು ಇನ್ನು ಗಿಡ ಪಡ ಎಲ್ಲ ತೆಗೆದು ಅದನ್ನು ನೋಡ್ತಿಲ್ಲ, ಅದೇ ಮಾದರಿ ಒಳಗೆ ಕಾಣಿಸ್ತದೆ. ಇಲ್ಲಿ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ, ಉತ್ಖನದ ಜೊತೆಗೆ ಈ ಸ್ಮಾರಕಗಳ ದುರಸ್ತಿ ಮತ್ತು ಸ್ವಚ್ಛತಾ ಕಾರ್ಯಕ್ರಮ, ಕೋಟೆ ಗೋಡೆ ಏನದ ಇದ್ರ ಮತ್ತು ಮಾನ್ಯ ಸಚಿವರ ಗಮನಕ್ಕೂ ತೊಗೊಂಬರ್ತೀವಿ. ಇಲ್ಲಿ ಏನು ಒಂದು ಕೋಟೆ ಗೋಡೆ ಅದ, ಈ ಲಕ್ಕುಂಡಿಯನ್ನು ಡಿವೈಡ್ ಮಾಡ್ತದೆ. ಇದರ ಅಗಸಿ ಬಾಗಲ ಇಲ್ಲಿ ಹೆಣ್ಣೂರು ಶಾಲೆ ಅದ, ಅಲ್ಲಿ ಅಗಸಿ, ಅಲ್ಲಿ ಒಂದು ಬರ್ಮ
ಸರ ನಮ್ಮ ಸಾಹೇಬ್ರದ
ಈ ಲಕ್ಕುಂಡಿ ಬಗ್ಗೆ ನಾವು
ಇದಂದ್ರೆ ಸಾಕು.
ಇಲ್ಲ, ಎಷ್ಟು ಜನ ನನ್ನ ಮಕ ನೋಡಿದ್ರು ಎಲ್ಲೋ ಗೊತ್ತಿಲ್ಲ.
ಏ ಹೇಳ್ತಾರೆ ಸರ್ ಟಿವಿ ಒಳಗೆ ಸರ, ಗದಗ ಜಿಲ್ಲಾಧಿಕಾರಿಗಳು ಅಂತೇಳಿ ಸ್ಪಷ್ಟವಾಗಿ ಬರ್ತೈತೆ ಸಾಹೇಬ್ರ.
ನಮ್ಮ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಶರಣಗುಜರವರು ಬಂದರು. ಇಲ್ಲದ ಈ ಕೋಟೆಯ ಪುನರುತ್ಥಾನ ಆಗಬೇಕು. ಇಲ್ಲಿರ್ತಕ್ಕಂಥ ಕೋಟೆಯ ದಪ್ಪ ಅಳತೆಯನ್ನು ಸಿದ್ದು ಪಾಟೀಲ್ ಅವರು ಆಗಲೇ ನೋಡ್ಕೊಂಡು ಹೋದ್ರು.
ಇಲ್ಲ.
ಸಿದ್ಧಲಿಂಗೇಶ್ವರ ಕೋಟೆಗೋಡೆ ಅದ, ಇದು ಬಾದಾಮಿ ಚಾಲುಕ್ಯರ ಕಾಲದ ಆಡಳಿತ ಕೇಂದ್ರವಾಗಿತ್ತು. ನಂತರ ರಾಷ್ಟ್ರಕೂಟರ ಕಾಲದಲ್ಲಿ ಒಂದು ಕೋಟೆಗೋಡೆ ಹೋದ ಸಲ ಉತ್ಖನನ ಮಾಡಿದಾಗ 2003ರಿಂದ 7ರಾಗ ಸಿಕ್ತು. ಡಾಕ್ಟರ್ ಅ ಸುಂದರ ಅವರು
ಫೆನ್ಸಿಂಗು
ಡೆಮಾಲಿಷ್ ಮಾಡಿ ಅವಶೇಷ.
ಶಿವಲಿಂಗ ಸಿಕ್ಕೈತೆ ಸರ್ ಬೆಳಗ್ಗೆ.
ಇವಾಗ ಈ ರೀಸೆಂಟ್ ಫೋಟೋ ನೋಡಿದ್ರೆ ಏನು ಪುರಾತತ್ವ ಆಯ್ತು, ಮಾಸೆ ಪೂರೈಸಿ.
ಸಿಬ್ಬಂದಿಗಳು ಜಾಸ್ತಿ ಮಾಡ್ಬೇಕು ಸರ್. ಸಾರ್ವಜನಿಕರು ಇಬ್ರು ಒಬ್ರು ಇರ್ತಾರ, ಒಳಗಡೆ ಬಂದ್ಬಿಡಾಕತ್ತಾರ.
ಪೊಲೀಸ್ ಪ್ರೊಟೆಕ್ಷನ್ ಜಾಸ್ತಿ ಮಾಡ್ತೀವಿ, ಹೋಮ್ ಗಾರ್ಡ್ಸ್
ಸ್ವಲ್ಪ ಹೋಮ್ ಗಾರ್ಡ್ಸ್ ಜಾಸ್ತಿ ಹಾಕಿದ್ರೆ
ಸರ್ ಹೆಂಗೆ ಆಳ ಜಾಸ್ತಿ ಆಗತ್ತಲ್ಲ ಸರ್, ಹಂಗೆ ಜಾಸ್ತಿ ಕುತೂಹಲ ಬರುತ್ತೆ ಸರ್. ಏನು ಜನ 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 ಜಾಸ್ತಿ ಸರ್.
ಹೌದಲ್ರಿ ಸರ್? ಸಿಬ್ಬಂದಿಗಳು ಜಾಸ್ತಿ ಇದ್ರಂದ್ರೆ ಸ್ವಲ್ಪ ಜನರಿಗೆ ಒಳಗಡೆ ಬರಕ್ಕೆ ಭಯ ಪಡ್ತಾರೆ. ಇಲ್ಲಾಂದ್ರೆ ಹೆದರದೇ ಇಲ್ಲ ಅವ್ರು ಯಾರಿಗೆ. ಆ ಕಡೆ ಎಲ್ಲ.
ಒಂದು 6 ಮಳೆ ರೀ.
ಈಗ 8 ದಿನ ಆತು ರೀ. ಈಗ ಅದು ಇವು ಯಾವ ಶಾಲು ಹಚ್ಚಿ ಹೊದಿಸಿ ಹೋಗ್ಯಾರ, ಹೊಳ್ಳಿ ಬಂದಿಲ್ಲ ರೀ ಅವರು. ಅವತ್ತು ಮರುದಿನ ನಿನ್ನೆ ಏನು ಬಂದಾರ, ಹಿಂಗೆ ಹಿಂಗಪ್ಪ ನಿಮ್ಮ ಮನೆವು ಇವು ಇದನ್ನು ಕೊಡೋ ತಂಗಿವು ಡಾಕ್ಯುಮೆಂಟ್ಸ್ ಕೊಡು ಅಂತ ಹೇಳಿ ಕೇಳಿದ್ರಿ, ಕೊಟ್ಟಿವಿ ರೀ. ಹೊಳ್ಳಿ ಯಾವ ಅಧಿಕಾರಿಗಳು ಬಂದಿಲ್ಲ. ಮತ್ತು ಈ ಮುಂದೆ ಇಲೆಕ್ಷನ್ ಟೈಮು, ಈಗ ಯಾವ ಟೈಮ್ನಾಗ ಯಾವ ಅಧಿಕಾರಿ ಇರ್ತಾನೆ ಅನ್ನೋದು ಹೇಳೋಕ್ಕಾಗಲ್ಲ ರೀ. ಈ ದಡಗ್ನಾಗ ಮಾಡಿದ್ರೆ ಒಂದು ಕೆಲಸ ಆಕ್ಕವ್ರಿ, ಇಲ್ಲಿಲ್ಲ ಅಂದ್ರೆ ಈ ಎಳವರಿಗೆ ಬಿದ್ದರೆ ನಮ್ಗೆ ಕೆಲಸ ಆಗೋದಿಲ್ಲ. ಆ ಉದ್ದೇಶಕ್ಕೆ ನಾವು ಹೇಳ್ತಾ ಇರೋದು, ಮತ್ತೊಂದು ಏನಿಲ್ಲ. ನಾವು ಈ ನಿನ್ನೆನೂ ಅದು ಇವ್ರು ಪ್ಯೂನ್ರು ಕಳ್ಸ್ಯಾರ ರೀ, ಅವ್ರ ಕೈಯಾಗ ಕೊಟ್ಟು ಕಳ್ಸೀವಿ ರೀ. ಈಗ ಸಿದ್ದು ಪಾಟೀಲ್ರು ಫೋನ್ ಮಾಡಿದ್ರು, ಇಲ್ಲ ಈ ಥರ ಬರ್ತಾರೆ, ಈ ಥರ ಕೊಟ್ಟು ಕಳ್ಸಪ್ಪ ಅಂತ. ಆಯ್ತು ಬಿಡ್ರಿ ಅಂತಂದು ಕೊಟ್ಟು ಕಳ್ಸೀವಿ ರೀ. ಮತ್ತೇನಿಲ್ಲ ರೀ, ಈಗ ಯಾವ ಅಧಿಕಾರಿಗಳು ಬಂದಿಲ್ಲ. ಶಾಲು ಹೊಸಕ್ಕೆ ಎಲ್ಲರೂ ಬರ್ತಾರೆ, ಇದನ್ನು ಮಾಡೋಕೆ ಯಾರು ಬರೋಲ್ರು. ನಮ್ಮ ತಕ್ಷಣ ಮನೆ ಆಗ್ಬೇಕು, ಆ ಹುಡ್ರಿಗೆ ತಂಗಿಗೆ ಒಂದು ಜಾಬ್ ಆಗ್ಬೇಕು, ಈ ಹುಡುಗ ಒಂದು ಇದು ಆಗ್ಬೇಕು ರೀ. ಪ್ರಾಮಾಣಿಕತೆಯಿಂದ ಅವ್ರು ಕೊಟ್ಟಾರ, ನಾವು ನೀವು ಪ್ರಾಮಾಣಿಕತೆಯಿಂದ ಮಾಡಿರಿ ಅಂತ ಇಷ್ಟ ಕೇಳೋರು ನಾವು.
ಸ್ವಲ್ಪ
ಬರ್ತೈತೆ ಬರ್ತೈತೆ, ಅಪ್ ಟು ಅಲ್ಲಿ ಮಟ್ಟ ಬರ್ತೈತೆ.
ಅಲ್ಲ, ನೀವು ತಿಳಿದು ಬಿಡ್ತೀರಪ್ಪ ನೀವು.
ಇಲ್ಲ ಇಲ್ಲ ಸರ್, don't.
ಹಾಂ, ಅಲ್ಲ, ನಿಮ್ಮ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡಲಿಲ್ಲ ಅಂದ್ರೆ ತಿಳಿದು ಬಿಡ್ತೀರ.
ಸರ್, ಬಂದಿದ್ರಿ ಸರ್, ಇವತ್ತು ವಿಸಿಟ್ ಮಾಡಿದ್ರಿ ಲಕ್ಕುಂಡಿ, ಐತಿಹಾಸಿಕ ಲಕ್ಕುಂಡಿ ಸ್ಥಳಕ್ಕೆ.
ನಾವು ನಿಮ್ದೆ.
ಮೂರನೇ ದಿನ ಉತ್ಖನನ ಕಾರ್ಯ ಆರಂಭವಾಗಿದೆ. ಹಾಗಾಗಿ ಇಲ್ಲಿ ಈ ಒಂದು ಸ್ಥಳದಲ್ಲಿ ಏನೆಲ್ಲ ಸಿಗುವಂತ ಸಾಧ್ಯತೆಗಳಿದೆ ನಿಮ್ಮ ಒಂದು ತಜ್ಞಾನ ಪ್ರಕಾರ, ಅಭಿಪ್ರಾಯ ಪ್ರಕಾರ ಸರ್?
ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಕುಂಡಿ ಒಂದು ಪಾರಂಪರಿಕ ಪ್ರದೇಶ. ಈ ಪಾರಂಪರಿಕ ಪ್ರದೇಶವನ್ನು ವ್ಯವಸ್ಥಿತವಾಗಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರ ಆಸಕ್ತಿ ಮೇರೆಗೆ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಅಸ್ತಿತ್ವಕ್ಕೆ ಬಂದಿದೆ. ಮತ್ತು ಈ ವ್ಯಾಪ್ತಿಯಲ್ಲಿ ಬರುವಂತಹ ದೇವಾಲಯಗಳ ಸಂರಕ್ಷಣೆ ಕೂಡ ಕಳೆದ 2.5-3 ವರ್ಷಗಳಿಂದ ನಿರಂತರವಾಗಿ ನಡೀತಾ ಬಂದಿದೆ. ಅದೇ ರೀತಿ ಅದರ ಭಾಗವಾಗಿ ಲಕ್ಕುಂಡಿ ಪ್ರದೇಶದಲ್ಲಿ ಹುದುಗಿರುವ ಏನು ಐತಿಹಾಸಿಕ ನೆಲೆಗಳಿದೆ, ಕುರುಹುಗಳಿದೆ, ಇವುಗಳ ಒಂದು ಸಂಶೋಧನೆಗೆ, ಶೋಧನೆಗೆ ನಾವು ASI, archaeological survey of India ಇವರಿಂದ ಪರ್ಮಿಷನನ್ನು ತೆಗೆದುಕೊಂಡು ಈ ಉತ್ಖನನ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಮೇ 15ರಂದು ನಮ್ಮ ಒಂದು ಪ್ರಸ್ತಾವನೆಗೆ ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇಲಾಖೆಯು ಅನುಮತಿಯನ್ನು ಕೊಟ್ಟಿತ್ತು. ಜೂನ್ 3ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದರ ಉತ್ಖನನದ ಒಂದು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದರು. ಈ ಭಾಗದಲ್ಲಿ ಸಾಕಷ್ಟು ಮಳೆ ಬಂದಿದ್ದರಿಂದ ಉತ್ಖನನ ಕಾರ್ಯ ಪ್ರಾರಂಭ ಮಾಡೋದು ಸ್ವಲ್ಪ ನಿಧಾನ ಆಗಿದೆ. ಈಗ ಕಳೆದ 3 ದಿನದಿಂದ ಉತ್ಖನನ ಕಾರ್ಯ ಪ್ರಾರಂಭ ಮಾಡಿದ್ದೀವಿ.
ಸೊ ನಿಧಿ ಸಿಕ್ಕಿದ ಕಾರಣಕ್ಕಾಗಿ ಉತ್ಖನನದ ಒಂದು ಆಸಕ್ತಿ, ಗಂಭೀರತೆ ಜಾಸ್ತಿ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅದು ಒಂದು ಆಕಸ್ಮಿಕ ಅಷ್ಟೇ. ಬಹುಶಃ ಭೂಮಿಯಲ್ಲಿ ಏನೆಲ್ಲ ಹುದುಗಿದೆ ಅದು ತೆಗೆದಾಗ ಮಾತ್ರ ಗೊತ್ತಾಗುತ್ತೆ. ನಾವು ಊಹೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಈ ಪ್ರದೇಶ ಪೂರ್ತಿ ಒಂದು ಐತಿಹಾಸಿಕ ಪ್ರದೇಶವಾಗಿರೋದ್ರಿಂದ ಖಂಡಿತ ಉತ್ಖನನದ ಮೂಲಕ ನಾವು ವಿಶೇಷವಾಗಿರುವಂತಹ ಐತಿಹಾಸಿಕ ದಾಖಲೆಗಳು ನಮಗೆ ಕಂಡು ಬರುತ್ತೆ ಅಂತ ಖಂಡಿತವಾಗಿ ಹೇಳೋಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ ನಿಮ್ಮ ಒಂದು ತಜ್ಞರ ಪ್ರಕಾರ, ಇಲ್ಲಿ ಒಂದು ಇತಿಹಾಸದ ಪ್ರಕಾರ ಏನೆಲ್ಲ ಸಿಗ್ಬೋದು ಅನ್ನುವಂಥ ಊಹೆಗಳಿದೆ ಸರ್?
ಅಲ್ಲ, ನಾವು ಇತಿಹಾಸ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈಗಾಗಲೇ ಇದು ಅತ್ತಿಮಬ್ಬೆಯ ನಾಡು. ಇದರಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆಯವರು 101 ದೇವಾಲಯಗಳನ್ನ ಕಟ್ಟಿಸಿದ್ರು, 101 ಬಾವಿಗಳನ್ನು ತೋಡಿಸಿದ್ರು ಅನ್ನೋ ಒಂದು ಇತಿಹಾಸದ ಸಂಕೇತಗಳಿವೆ. ಇಷ್ಟು ಸಣ್ಣ ಒಂದು ಗ್ರಾಮದಲ್ಲಿ ಇಷ್ಟೊಂದು ಸಂಖ್ಯೆಯ ಸ್ಮಾರಕಗಳನ್ನು ನಿರ್ಮಾಣ ಮಾಡಿರೋದು ಈ ಸ್ಥಳದ ಒಂದು ಮಹಿಮೆ ಮತ್ತು ಇತಿಹಾಸವನ್ನು ಹೇಳುತ್ತೆ. ಮತ್ತು ಈ ಜಾಗದಲ್ಲಿ ಟಂಕಸಾಲೆ ಕೂಡ ಇತ್ತು ಅನ್ನೋದು ಕೂಡ ಇತಿಹಾಸದ ಕುರುಹುಗಳಿಂದ ಮತ್ತು ನಮಗೆ ಇತ್ತೀಚಿನ ದಿನ ಕಳೆದ 20 ವರ್ಷಗಳಿಂದ ಏನು ಕಂಡು ಬಂದಿದೆ ಅದರಿಂದ ಕೂಡ ತಿಳಿದು ಬರ್ತದೆ. ಮಳೆ ಬಂದಾಗ ಭೂಮಿಯಲ್ಲಿ ನಮಗೆ ಹುದುಗಿರುವಂತಹ ಮುತ್ತುರತ್ನಗಳು, ಚಿನ್ನದ ಒಂದು ಕುರುಹುಗಳು ನಮಗೆ ಸಿಗ್ತಾ ಬಂದಿತ್ತು. ಅದನ್ನು ಈ ಗ್ರಾಮಸ್ಥರು ಸಂಗ್ರಹಣೆ ಮಾಡಿ ನಾವು ಕಳೆದ ಬಾರಿ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಕೈಗೊಂಡಂತಹ ಪ್ರಾಚ್ಯಾವಶೇಷಗಳ ಅಭಿಯಾನದಲ್ಲಿ, ಪ್ರಾಚ್ಯಾವಶೇಷಗಳ ಒಂದು ಅನ್ವೇಷಣಾ ಅಭಿಯಾನದಲ್ಲೂ ಕೂಡ ಗ್ರಾಮಸ್ಥರು ತಮ್ಮ ಬಳಿಯಲ್ಲಿರುವಂತಹ ಪ್ರಾಚ್ಯಾವಶೇಷಗಳನ್ನು, ಬೆಲೆ ಬಾಳುವಂಥ ವಸ್ತುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ನಮಗೆ ಹಸ್ತಾಂತರ ಮಾಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಖಂಡಿತ ಏನೆಲ್ಲ ಸಿಗ್ಬೋದು ಅನ್ನೋದು ಊಹೆಗೆ ನಿಲುಕದ್ದು. ಆದರೆ ಖಂಡಿತ ಇತಿಹಾಸವನ್ನು ಮರುಸೃಷ್ಟಿ ಮಾಡುವಂತಹ ಕುರುಗಳು ಖಂಡಿತ ಸಿಗುತ್ತೆ ಅಂತ ನಾವು ಭಾವಿಸ್ತೇವೆ.
ಈಗ ಪ್ರಜ್ವಲ್ ರೀತಿಯಲ್ಲಿ ಸರ್, ಪ್ರಜ್ವಲ್ ರೀತಿ ಅವ್ರ ಮನೆಯೊಳಗೆ ಏನು ನಿಧಿ ಸಿಕ್ತಲ್ಲ, ಆ ನಿಧಿ ಸಿಕ್ಕ ನಂತರ ನಿಮ್ಗೆ ಅದೊಂದು ರೀತಿ ಪ್ರೇರೇಪಣೆ ಆಗಿರ್ಬೋದಲ್ಲ. ಯಾಕಂತಂದ್ರೆ ನೀವು ಎಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಕೇವಲ ದೇವಸ್ಥಾನ ಕುರುಗಳಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾವು ಇದನ್ನ ಅಗಿತಾ ಇದ್ದೀವಿ, ಉತ್ಖನನ ಮಾಡ್ತಿದ್ದೀವಿ ಅಂತ ಹೇಳಿ.
ಇಲ್ಲ, ಯಾಕಂದರೆ ಇದೊಂದು ಆಕಸ್ಮಿಕ ಅಂತ ಈಗಾಗಲೇ ಹೇಳಿದೆ ನಾನು. ನಮಗೆ ಜೂನ್ 3ರಲ್ಲೇ ಇದರ ಒಂದು ಭೂಮಿ ಪೂಜೆ ಆಗಿತ್ತು. ಮಳೆ ತುಂಬ ಜಾಸ್ತಿ ಬಂದಿದ್ದರಿಂದ ನಾವು ಮಳೆಗಾಲ ಕೂಡ ವಿಸ್ತರಣೆ ಆಯಿತು. ಕಳೆದ ನಮಗೆ ನವೆಂಬರಲ್ಲೂ ಕೂಡ ಮಳೆ ಬರ್ತಾಯಿತ್ತು, ಅದು ನಿಮಗೂ ಕೂಡ ಗೊತ್ತಿದೆ. ಡಿಸೆಂಬರಲ್ಲಿ ಕೂಡ ಅದು ಪ್ರಾರಂಭ ಮಾಡಬೇಕು, ಇನ್ನೂ ಕೂಡ ಮಳೆಯ ಸ್ವಲ್ಪ ಕುರುಗಳಿದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಈಗ ಇದು ಪ್ರಾರಂಭ ಮಾಡಬೇಕಿತ್ತು, ಅದು ನಿಧಿ ಸಿಕ್ಕಿದ್ದು ಮತ್ತು ಈ ಉತ್ಖನನ ಎರಡೂ ಕೂಡ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು.
ಸರ್, ಈಗ ನಿಧಿ ಸಿಕ್ಕಿತ್ತಲ್ಲ ಆ ನಿಧಿಯನ್ನು ಪರಿಶೀಲನೆ ಮಾಡಿದಾಗ 3-4 ದಿನಗಳಲ್ಲಿ ಅದರ ಸತ್ಯತೆ ವರದಿಯನ್ನು ಕೊಡ್ತೀವಂತ ನಿಮ್ಮ ಅಧಿಕಾರಿಗಳ ತಂಡ ಹೇಳಿದೆ ಸರ್. ಇವತ್ತೇನಾದ್ರೂ ಆ ವರದಿ ಬರುವಂತ ಸಾಧ್ಯತೆ ಇದೆ ಸರ್?
ಖಂಡಿತ ಇವತ್ತು ಅಲ್ಲ, ವರದಿ ನಿರೀಕ್ಷಿಸಲಾಗಿದೆ. ಈಗಾಗಲೇ ನಾವು ಇವತ್ತು ಮಾನ್ಯ ಸಚಿವರು 4 ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ. ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿ ಸಭೆಯ ನಂತರ ಮಾನ್ಯ ಸಚಿವರೇ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಇದರ ಮಾಹಿತಿಯನ್ನು
ಸರ್,
ಸರ್, ಈಗ ಇಲ್ಲಿ ಸಿಕ್ಕಂತ
ಕೊಡ್ತಾರೆ.
ಇವತ್ತು ನಿನ್ನೆ ಒಂದು ಯಾವುದೋ ಒಂದೆರಡು ಪಾಣಿ ಬಿಟ್ಟ ಅದು ಹೇಳ್ತಾರೆ, ಅವು ಯಾವ ಏನಂತ ಸರ್ ಅದು
ಪಾನಿಪೀಠ ಅದು ಸಿಕ್ಕಿದ ಅಂತ ಅದು ಏನ್ ಅದ್ರ ಬಗ್ಗೆ ಏನಾರ
ಇಲ್ಲ, ಅಧ್ಯಯನ ಮಾಡಬೇಕಲ್ಲ, ಈಗ ಇನ್ನು ಪೂರ್ತಿ ಹೊರಗಡೆ ತೆಗೆದು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದ ಮೇಲೆ ನಮಗೆ ಇಲ್ಲ ಹೇಳ್ತೇವೆ.
ಪ್ರೈಮರಿ ಇದ್ರ ಪ್ರಕಾರ ಏನಂತ?
ಅದು ತಿಂಗ, ಯಾಕೆಂದರೆ ಇಲ್ಲೆಲ್ಲ ಕಲ್ಯಾಣಿ ಚಾಲುಕ್ಯರು ಆಳ್ವಿಕೆ ನಡೆಸಿದಂಥ ಒಂದು ಜಾಗ ಇರುತ್ತೆ. ಸೊ ಈ ದೇವಾಲಯಗಳು ಮತ್ತು ಬಾವಿಗಳ ಒಂದು ನೆಲೆ ಬೀಡು ಇದು. ಸೊ ಹಾಗಾಗಿ ನಾವು ಇದನ್ನು ಪಾರಂಪರಿಕ ಪ್ರದೇಶ, ಯುನೆಸ್ಕೋ ಪಾರಂಪರಿಕ ಪ್ರದೇಶವನ್ನಾಗಿ ಘೋಷಣೆ ಮಾಡೋದಕ್ಕೆ ಪ್ರಸ್ತಾವನೆ ಕೂಡ ನಾವು ಸಿದ್ಧ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಚ್ಯಾವಶೇಷಗಳು ನಮಗೆ ಅಮೂಲ್ಯವಾಗ್ತದೆ, ನಮ್ಮ ಪ್ರಸ್ತಾವನೆಗೆ ಬಲ ಬರುತ್ತೆ ಅಂತ ನಾನು
ಈಗ
ಸರ್, ಈಗ
ಭಾವಿಸ್ತೀನಿ.
ಸರ್, ಈ ಗ್ರಾಮಸ್ಥರು ಕೂಡ ಸ್ಥಳಾಂತರಕ್ಕೆ ಭಾಳ ಒತ್ತಾಯ ಮಾಡ್ತಾ ಇದ್ದಾರೆ.
ಒಂದ್ ಕಡೆ
ಯಾಕಂದ್ರೆ ಸ್ಥಳಾಂತರ ಮಾಡಿ ನಾವು ಏನು ಮಾಡೋದು ಮಾಡಲಿ, ಅದಕ್ಕೆ ನಾವು ಸಪೋರ್ಟ್ ಇದೆ. ಈಗ ಈ ಥರ ಮಾಡೋದ್ರಿಂದ ನಮ್ಗೆ ಆತಂಕ ಭಯ ಸೃಷ್ಟಿಯಾಗಿದೆ ಅನ್ನುವಂಥದ್ದು ಕೂಡ.
ಇಲ್ಲ, ಅದೆಲ್ಲ ಮಾನ್ಯ ಸಚಿವರು ತೀರ್ಮಾನ ತೆಗೆದುಕೊಳ್ತಾರೆ, ಅವೆಲ್ಲ ಚರ್ಚೆ ಆಗಬೇಕು.
ಸರ್, ಈಗ ಒಂದ್ ಕಡೆ ಉತ್ಖನನ ಮಾಡ್ತಾ ಇದ್ದೀರಿ, ಮುಂದಿನ ದಿನದಲ್ಲಿ 7 ಕಡೆ ಮಾಡ್ಬೇಕಂತೇಳಿ ಏನೋ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ, ಎಲ್ಲೆಲ್ಲಿ ಮಾಡ್ಬೋದು ಸರ್?
ಸರ್, ಅಕಸ್ಮಾತ್ ಏನಾದರೂ ಹೆಚ್ಚಿನ
ಏನಿದೆ
ಇಲ್ಲ, ಆ ರೀತಿ ಯಾವುದೂ ಪ್ಲ್ಯಾನ್ಸ್ ಇಲ್ಲ. ಈಗ ಸದ್ಯಕ್ಕೆ ಒಂದು ತೆಗೆದುಕೊಂಡಿದ್ದೀವಿ. ಇದು ಪೂರ್ಣ ಆದ ಮೇಲೆ ಇಲ್ಲಿ ಸಿಗುವಂಥ ಪ್ರಾಚ್ಯಾವಶೇಷಗಳ ಒಂದು ಕುರುಗಳೇನಿದೆ ಅದರ ಆಧಾರದ ಮೇಲೆ ನಾವು ಸ್ಥಳವನ್ನು ನಿಗದಿ
ಇದು
ಸರ್, ಇದು
ಮಾಡ್ತೀವಿ.
ಎಷ್ಟು ಅಡಿ
ಸರ್, ಹೆಚ್ಚಿನ
ಉತ್ಖನನ ಆರಂಭ ಆಗಿದೆ ಸರ್,
ತೆಗಿತಾರೆ ಸರ್? ಎಷ್ಟು
ಪ್ರಾಚ್ಯಾವಶೇಷಗಳು ಸಿಕ್ಕರೆ
ಇದೆಷ್ಟು ಡೀಪ್ ಹೋಗುತ್ತೆ ಅಂತ?
ಡೀಪ್ ಹೋಗತ್ತೆ?
ಇಲ್ಲ, ಎಷ್ಟು ಅಂತ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. ನಮ್ಗೆ ಎಲ್ಲಿವರೆಗೂ ಸಿಗ್ತಾ ಇರುತ್ತೆ, ಎಲ್ಲಿ ಒರಿಜಿನಲ್ ಗ್ರೌಂಡ್ ಲೆವೆಲ್ ಏನು ಸಿಗುತ್ತೆ ಅಲ್ಲಿವರೆಗೂ ನಾವು ಉತ್ಖನನ ಮಾಡ್ತೇವೆ.
ಎಷ್ಟು ತಿಂಗಳಾಗ್ಬೋದು ಸರ್?
ಸರ್ ಈ ಉತ್ಖನನ ಯಾವ ರೀತಿ
ಎಷ್ಟು ದಿನ ಆಗ್ಬೋದು ಅಂತ
ಮಳೆಗಾಲ ಪ್ರಾರಂಭ ಮಾಡೋವರೆಗೂ ನಾವು ಉತ್ಖನನ ಮಾಡ್ತೀವಿ. ಯಾಕಂದರೆ ಮಳೆಗಾಲದಲ್ಲಿ ಉತ್ಖನನ ಮಾಡೋಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ನಮಗೆ ಮಳೆ ಬೀಳೋವರೆಗೂ ಕೂಡ ಇದು ಉತ್ಖನನ ಕೆಲಸ ಮುಂದುವರಿತಾ ಇರುತ್ತೆ.
ಸರ್, ಹೆಚ್ಚಿನ ಪ್ರಾಚ್ಯಾವಶೇಷಗಳು ಏನಾದರೂ ಸಿಕ್ಕರೆ ಊರನ್ನು ಸ್ಥಳಾಂತರ ಮಾಡುವಂಥದ್ದು ಏನಾದರೂ ಚಿಂತನೆ ನಡೆಯುತ್ತೆ
ಸರ್
ನೋಡೋಣ, ಅದ್ರ ಬಗ್ಗೆ ಮಾನ್ಯ ಸಚಿವರು ತೀರ್ಮಾನ ತೆಗೆದುಕೊಳ್ತಾರೆ, ಸರ್ಕಾರ ತೀರ್ಮಾನ ತೆಗೆದುಕೊಳ್ತಾರೆ.
ಸರ್?
ಸರ್ ಯಾವ್ಯಾವ ರೀತಿ ಉತ್ಖನನ ನಡೀತದೆ? ಇದು ಯಾವ ಮಾದರಿ ಉತ್ಖನನ ಸರ್?
ಇಲ್ಲ, ಒಂದೇ ಮಾದರಿ ಉತ್ಖನನ ಇದು. ಯಾಕಂದರೆ ಇದು ನಾವು ಅನುಮತಿ ತೆಗೆದುಕೊಂಡಿದ್ದು 10 ಮೀಟ್ರ್ ಬೈ 10 ಮೀಟ್ರಿಗೆ. ಈ ಜಾಗವನ್ನು ನಿಖರವಾಗಿ ಗುರುತಿಸಿ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಈ ಜಾಗದಲ್ಲಿ ನಾವು ಅನ್ವೇಷಣೆ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಈ ಮುಂದೆ ನಿಮಗೆ ಒಂದು ಸ್ಟೆಪ್ಪಲ್ಲಿದೆ, ಕೊಳ ಇದೆ, ಇಲ್ಲಿ ದೇವಸ್ಥಾನ ಇದೆ. ಸೊ ದೇವಸ್ಥಾನದಿಂದ ಕೊಳಕ್ಕೆ ನೇರವಾದಂಥ ಒಂದು ಮಾರ್ಗ ಇತ್ತು ಅನ್ನೋ ಒಂದು ಗ್ರಾಮಸ್ಥರ ಒಂದು ಅಭಿಪ್ರಾಯದ ಹಿನ್ನೆಲೆಯಾಗಿ ಈ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಅಂದರೆ ಲಂಬ ಉತ್ಕರಣ ಮತ್ತು ವಿಸ್ತರಣೆ ಉತ್ಕರಣ ಅಂತ ಎರಡು ಇದೆ ಸರ್. ಅದರಲ್ಲಿ ಈಗ ಇದು ಕೇವಲ ಲಂಬ ಉತ್ಕರಣ ಆಗುತ್ತೆ ಅಥವಾ ವಿಸ್ತರಣೆ ಉತ್ಕರಣ ಆಗುತ್ತೆ?
ಅದು ವಿಸ್ತರಣೆ ನಾವು 10 ಬೈ 10 ಮಾಡೋದ್ರಿಂದ ನಾವು ಡೀಪಾಗಿ ಹೋಗ್ತಾ ಇಲ್ಲ, ಸೊ ಲಂಬವಾಗಿ ತಗೊಳ್ತಾ ಇದ್ದೀವಿ. ವಿಸ್ತರಣೆ ಉತ್ಖನನ
ಡೀಪ್ ಆಗಿ ಹೋದಾಗ ಯಾಕಂದ್ರೆ ಈಗ.
ಸೈಡ್ ಏನಾದರೂ ಸಿಕ್ತಂದ್ರೆ ಅದನ್ನ ವಿಸ್ತರಣೆ ಮಾಡ್ತೀರಾ ಸರ್ ಈ ಜಾಗನ 10 ಮೀಟರ್ ಬಿಟ್ಟು?
ಅಂದರೆ ಕುರುಗಳ ಆಧಾರದ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು. ಸದ್ಯಕ್ಕೆ ನಮಗೆ ಅನುಮತಿ ಸಿಕ್ಕಿರೋದು ಇಷ್ಟಕ್ಕೆ. ಇದರಲ್ಲಿ ಸಿಗುವಂತಹ ಒಂದು ಕುರುಗಳೇನಿದೆ ಅದರ ಆಧಾರದ ಮೇಲೆ ಇನ್ನೂ ವಿಸ್ತರಿಸಬೇಕಂತ ತೀರ್ಮಾನ ತೆಗೆದುಕೊಂಡು ಅದು ಮುಂದಿನ ದಿನಗಳಲ್ಲಿ ನಾವು ASIಯಿಂದ ಪರ್ಮಿಷನ್ ತೆಗೆದುಕೊಂಡು ಅದನ್ನು ವಿಸ್ತರಣೆ ಮಾಡ್ತೇವೆ.
Thank you sir.